ಗಂಟೆಗೆ ಭಕ್ತಾದಿಗಳು ಶುಚಿರ್ಭೂತರಾಗಿ ಇಲ್ಲಿ ಬಂದು ಕಾರ್ತೀಕ ಮಾಸದ ವಿಶೇಷ ಪ್ರಯುಕ್ತ ಮೊದಲನೇ ಸೋಮವಾರ ನಾಳೆ ಇವತ್ತು ರಾತ್ರಿ ಲಿಂಗ ಪ್ರತಿಷ್ಠಾಪನೆ ಇರುತ್ತೆ. ಬೆಳಗಿನ ಜಾವ 5 ಗಂಟೆ 5ರಿಂದ 6 ಗಂಟೆಯ ಒಳಗೆ ದೇವರಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಹೇಳಬೇಕು ಅಂದರೆ ನಮ್ಮ ಸುಬ್ಬರಾಜ್ ಅವರು ನಮಗೆ ತುಂಬ ಆತ್ಮೀಯರು. ನನಗೆ ಅದೇನು ಗೊತ್ತಿಲ್ಲ, ನಾನು ಒಂದು ಮಾತು ಹೇಳಬೇಕು ಅಂತಂದ್ರೆ ಇಷ್ಟು ದೊಡ್ಡ ಕಾರ್ಯಕ್ರಮ ನಾನು ಮಾಡೋ ಶಕ್ತಿ ದೇವರು ಕೊಟ್ಟಿದ್ದಾನಲ್ಲ, ಅದಕ್ಕೆ ನಾವು ಪುಣ್ಯ ಅಷ್ಟೇ. ಯಾರು ಪುಣ್ಯ? ಅವ್ರ ಪುಣ್ಯ ಅಲ್ಲ, ನಮಗೆ ಕೊಟ್ಟಿದ್ದಾರಲ್ಲ. ತಮಾಷೆ ಅಲ್ಲ. ಅದು ಯಾರೋ ಹೇಳ್ತಾರಲ್ಲ, ಒಂದು ಆನೆಯನ್ನು ಸಾಕ್ಬೋದಂತೆ, ಆನೆಯನ್ನು ಒಂದು ಕಬ್ಬು ತಿಂದ್ಬಿಟ್ಟು ಸಾಕ್ಬಿಡ್ಬೋದಂತೆ. ದೇವರ ಕಾರ್ಯವನ್ನು ಮಾಡಬೇಕಾದ್ರೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಅದರಲ್ಲೂ ಕೂಡ ನಾನು ಇವತ್ತಿನಿಂದ ಮೊದಲಿನಿಂದ ಒಂದು 50 ವರ್ಷಗಳಿಂದ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಕೊಂಡೇ ಬರ್ತಾ ಇದ್ದೀನಿ ನಾಗರ ಕಲ್ಲುಗಳನ್ನು. ಆದರೆ ನಾವು ಎಲ್ಲೋದ್ರೂ ಕೂಡ ನಮಗೆ ಊಟದ ವ್ಯವಸ್ಥೆನೇ ಇರಲ್ಲ, ನೀರಿನ ಬಾಟ್ಲಿ ತಂದು ಕೊಡೋರು ಇರಲ್ಲ. ನಮ್ಮ ಹೇಗೆ ಅಂತ ಕೇಳೋರು ಸೊಳ್ಳೆ ಕಚ್ಚಿಸ್ಕೊಂಡು ರಾತ್ರಿ ಎಲ್ಲ ಬೆಳಗ್ಗೆ ನಿದ್ದೆ ಎದ್ದು ದೇವರ ಕಾರ್ಯವನ್ನು ಮಾಡಿ ಬಂದಿದ್ದೀವಿ. ಆದರೆ ಇಲ್ಲಿಗೆ ಬಂದ ಮೇಲಕ್ಕೆ ಹೂವಕ್ಕಾಗಲಿ, ದೇವರ ವಸ್ತ್ರಕ್ಕಾಗಲಿ, ಇನ್ನೊಂದಕ್ಕಾಗಲಿ ಏನೂ ಕೋಪನೇ ಮಾಡ್ಕೊಳ್ಳಲ್ಲ ಅವರು. ಇವತ್ತಲ್ಲ, ಮೊದಲಿಂದನೂ ಅಷ್ಟೇ. ಅದು ನಿಮ್ಮ ಗ್ರಾಮದಲ್ಲಿ ಬಂದು ಅವರು ಇಲ್ಲಿ ನೆಲೆಸಿದ್ದಾರೆ ಅಂದರೆ ನಿಮ್ಮ ಪುಣ್ಯ. ಏನು ಹೇಳಿ, ಅವರು ಬಂದು ಇಲ್ಲಿ ಕ್ಷೇತ್ರದಲ್ಲಿ ಇಷ್ಟು ಮಾಡ್ತಾ ಇದ್ದಾರೆ ಅಂತಂದ್ರೆ, ಆವಾಗಲೇ ಹೇಳಿದ್ರು ನಾನು ಸುಮ್ಮನೆ ಅಪ್ಪಿತಪ್ಪಿ ತನು ಮನ ಅಂದೆ, ಯಾವ ಮನನೂ ಬೇಡ, ನಾನೇ ಇರಬೇಕಾದ್ರೆ ಯಾಕೆ ತನು ಮನ ಇಲ್ಲಿ? ಆ ಮಾತು ಯಾರೂ ಹೇಳಲ್ಲ. ಅದಕ್ಕೆ ನಿಮ್ಮ ಪುಣ್ಯ ಅವರು ಇರತಕ್ಕಂಥದ್ದು. ಇವತ್ತು ಈ ನಾಗರಕಲ್ಲದಲ್ಲಿ ಧಾನ್ಯಾದಿವಾಸಗಳನ್ನು ಮಾಡಿದ್ದೀವಿ, ಅಧಿವಾಸಗಳನ್ನು ಮಾಡಿದ್ದೀವಿ. ಯಾಕೆ ಅಧಿವಾಸಗಳನ್ನು ಮಾಡಿಬಿಡ್ತೀವಿ? ಅಂಗಡಿಯಲ್ಲಿ ಗೋಧಿ ಸಿಕ್ಕುತ್ತೆ, ತೊಗರಿಬೇಳೆ ಸಿಕ್ಕುತ್ತೆ, ತಂದಾಕಿದ್ದೀವಿ, ನಾವು ತಗೊಂಡೋಗ್ತೀವಿ, ಪ್ರಶ್ನೆಗಳಲ್ಲ ಇದರಲ್ಲಿ. ಆ ಭಗವಂತನಿಗೆ ಒಂದೊಂದು ಧಾನ್ಯ ಹಾಕೋದ್ರಿಂದ ಒಂದೊಂದು ಶಕ್ತಿ ಬರುತ್ತೆ. ತೊಗರಿಬೇಳೆ ಹಾಕೋದ್ರಿಂದ ದೇಶ ಸುವೃಷ್ಟಿ ಆಗುತ್ತೆ. ಯಾರಿಗೆ? ಕಲ್ಯಾಣ ಮೂರ್ತಿ ಸುಬ್ರಹ್ಮಣ್ಯೇಶ್ವರ. ಯಾರು ಕಲ್ಯಾಣವನ್ನು ಮಾಡಿಕೊಡೋನು? ಯಾರು? ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ ಸ್ವರೂಪ ಯಾರು? ಸರ್ಪ. ಹಾಗಾಗಿ ತೊಗರಿಬೇಳೆ ನಾವು ಹಾಕತಕ್ಕಂಥದ್ದು. ಯಾರು ಮಕ್ಕಳಿಲ್ವಾ ಮಕ್ಕಳಾಗತ್ತೆ, ಯಾರು ಭಯಗ್ರಸ್ತಿರೋ ಭಯ ನಿವಾರಣೆ ಆಗುತ್ತೆ, ಯಾರು ಮದುವೆ ಆಗೋರೋದಿಲ್ಲ ಮದುವೆ ಅನುಕೂಲ ಆಗೋಗುತ್ತೆ. ಅದಕ್ಕೆ ಹೇಳಿದ್ದು ನೀವೇ ಎತ್ತಿ ನೀವೇ ಪೂಜೆ ಮಾಡಿ ಅಂತ. ಇವತ್ತಿನ ದಿನದಲ್ಲಿ ಒಬ್ಬ ಪುರೋಹಿತರಿಗೆ ನೀವು ಒಂದು 50,000 ಕೊಟ್ಟು ಶಾಂತಿ ಮಾಡಿಸಿದ್ರೆ ಆ ಪೂಜೆನ ಸರಿಯಾಗಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಅನ್ಯೋನ್ಯ ಸಹಾಯನ ಎಷ್ಟು ಜನ ಬಂದು ವಿಗ್ರಹ ಎತ್ತಿದ್ರಿ, ಕಲ್ಲು ಮುಟ್ಟಿದ್ರೇನೆ ದೋಷ ಹೋಗುತ್ತೆ. ಇವತ್ತಿನ ದಿನ ಮೊನ್ನೆ ಯಾರೋ ನಾಗರ ಕಲ್ಲು ನನ್ನ ಪೂಜೆ ಬರ್ತಾರೆ, ಅವನು ಎದ್ದೇಳೋದು 7 ಗಂಟೆಗೆ ಹೋಗಂದ್ರೆ 10 ಗಂಟೆಗೆ ಹೋಗ್ತಾನೆ ಅಲ್ಲ, ಕರೆಕ್ಟ್ ಅಲ್ವಾ? ಹಾಗಾಗಿ ಎಲ್ಲರೂ ಬಂದು ಕೈ ಜೋಡಿಸಿ ಈ ಕಲ್ಲನ್ನು ಮುಟ್ಟಿ ಧಾನ್ಯಗಳೆತ್ತಿದ್ರೆ ಇವತ್ತಿನಿಂದ ನಿಮ್ಮ ಜಾತಕದಲ್ಲಿರ್ತಕ್ಕಂಥ ದೋಷಗಳು ಹೊರಟೋಗ್ಬಿಡುತ್ತೆ. ಪೂರ್ವಜನ್ಮ ಕೃತಂ ಪಾಪಂ ದರ್ಶನೇನ ವಿನಶ್ಯತಿ ಸ್ಮರ್ಶನೇನ ವಿನಶ್ಯತಿ. ಸ್ಪರ್ಶ ಮಾಡಿಬಿಟ್ರೆ ಸಾಕು. ಹಾಗಾಗಿ ನೀವೆಲ್ಲರೂ ಬಂದಿದ್ದೀರಲ್ಲ, ನಿಮ್ಮ ಕುಟುಂಬಕ್ಕೆಲ್ಲ ಒಳ್ಳೆಯಾಗತ್ತೆ. 5 ತಲೆಮಾರಲ್ಲಿರ್ತಕ್ಕಂಥ ದೋಷಗಳು ಒಂದು ನಾಗ ಪ್ರತಿಷ್ಠಾಪನೆಯಿಂದ ಹೋಗುತ್ತೆ ಅಂತ ಪೂರ್ವಿಕರು ಹೇಳಿರ್ತಕ್ಕಂಥದ್ದು. ಎಷ್ಟು? 5 ತಲೆಮಾರು.
ಯಾವ ನಾನು ನಮ್ಮಪ್ಪ ನಮ್ಮ ತಂದೆ ಗೊತ್ತು, ಅವ್ರ ತಂದೆ ಗೊತ್ತೇ ಇಲ್ಲ ನನಗೆ, ನಮಗೆ ಗೊತ್ತಿಲ್ಲ. ಜ್ಞಾನತೋ ಅಜ್ಞಾನತಷ್ಟ ಹಾವು ಸಾಯಿಸ್ಬಿಟ್ಟಿರ್ತಾರೆ, ಬೆಕ್ಕನ್ನು ಸಾಯಿಸಿರ್ತಾರೆ, ಕಾಗೆಗೆ ಕಲ್ ತಗೊಂಡು ಹೊಡೆದಿರ್ತಾರೆ, ಏನೇನೋ ಮಾಡಿರ್ತಾರೆ. ಶಾಪಗಳು ಜಾಸ್ತಿ. ಈಗೆಲ್ಲ ಗೊತ್ತಲ್ವಾ ನಿಮಗೆ? ಶಾಪ ಪರಿಹಾರಗಳು ಸರ್ಪಾದಿ ಕುಲದೇವರ ಪೂಜೆ ಮಾಡೋದ್ರಿಂದನೇ ಶಾಪಗಳು ಹೋಗ್ತಕ್ಕಂಥದ್ದು, ಬೇರೆ ಆಪ್ಷನ್ನೇ ಇಲ್ಲ ನಮ್ಮಲ್ಲಿ. ಹಾಗಾಗಿ ಸುಬ್ಬರಾಜ್ ಅವರು, ಅವ್ರಿಗೆ ಅಣ್ಣ ಅಂತ ನಾನು ಕರೆಯೋದು, ಹಂಗೆಲ್ಲ ಹೆಸರಿಟ್ಟು ನಾನು ಕರೆಯೋ ಅಭ್ಯಾಸ ಇಲ್ಲ, ಬೇಜಾರು ಮಾಡ್ಕೊಬಿಡಿ, ಇವತ್ತೇ ಕರೀತಾ ಇರೋದು. ಅಣ್ಣ ಅವರು ಪೂಜೆಯನ್ನು ವ್ಯವಸ್ಥೆ ಮಾಡಿದ್ದಾರೆ. ನೀವು ಎಷ್ಟು ಪುಣ್ಯ ಮಾಡಿದ್ದೀರಾ ಅಂದರೆ ಇಷ್ಟು ದೊಡ್ಡ ನಾಗರಕಲ್ಲನ್ನ ಇಷ್ಟು ಜನ ಎತ್ತು ಕೂಡಿಸಿರೋದೇ ಪೂರ್ವ ನಮ್ಗೆ ತುಂಬ ಗ್ರೇಟ್ ಇದು, ಯಾರು ಖಂಡಿತವಾಗ್ಲೂ ಆಗಲ್ಲ. ಇಷ್ಟು ಧಾನ್ಯ ವ್ಯವಸ್ಥೆ ಮಾಡಿ. ಇನ್ನೊಂದು ಹೇಳ್ತೀನಿ, ಏನೋ ನಾನು ಒಂದು ಸ್ವಲ್ಪ ಪೂಜೆಗಳಲ್ಲಿ ಬೇಜಾರು ಮಾಡ್ಕೋಬೇಡಿ, ನಾನು ಪೂಜೆಗಳಲ್ಲಿ ತುಂಬ ಹೈಲೈಟು. ನಾನು ಇವತ್ತಿಗೂ ಕೂಡ ಯಾರೋ ಮೊನ್ನೆ ಒಂದು ಬರ್ದಿದ್ದೀನಿ, ಚಿಕ್ಕಬಳ್ಳಾಪುರದಲ್ಲಿ ದೊಡ್ಡ ಜಗಳನೇ ಆಗೋಯ್ತು ನಮಗೆ ಪಾರ್ಟಿಗೆ. ಯಾಕೆ ಅಂತ ಕೇಳಿ, ಅವ್ರಿಗೆ ಹೋಗ್ಬಿಟ್ಟು 50 kg ಹಣ್ಣು ಹೇಳ್ಬಿಟ್ಟಿದ್ದೀನಿ, ಗೊತ್ತಿಲ್ಲ, ತರಿಸ್ಬಿಟ್ಟಿದ್ದಾರೆ. ಏನು ಮಾಡ್ತೀರಾ ಅಂತ ಕೇಳಿದ್ರು, ತಗೊಂಬನ್ನಿ ಅಷ್ಟೇ ಅಂದೆ. ಅವ್ರು ಬಂದಿರೋರೆಲ್ಲ ಎತ್ಕೊಂಡು ಹೋಗ್ಬಿಟ್ರೆ ಹಣ್ಣು ಖಾಲಿ ಆಗೋಯ್ತು ಸ್ವಾಮಿ, ರಾತ್ರಿನೇ ಖಾಲಿ ಆಗೋಯ್ತು, ಎಲ್ಲರೂ ತೊಗೊಂಡೋದ್ರು. ಫಲದಾನ ಇವಾಗ ನೋಡಿ ಎಷ್ಟು ಹಣ್ಣು ತಂದಿದ್ದೀವಿ, ಒಂದೊಂದಕ್ಕೆ ಒಂದೊಂದು ನೈವೇದ್ಯ ಮಾಡಿದ್ದೀವಿ, ನಮಗೆ ಸೇರಲ್ಲ, ದೇವ್ರಿಗೆ ಸೇರ್ಬಿಡ್ತಿದ್ದು, ಆಗೋಯ್ತು. ಹಾಗಾಗಿ ನೀವೆಲ್ಲರೂ ಇವತ್ತು ಬಂದಿದ್ದೀರಾ. ಇವತ್ತಿನ ದಿನ, ನಾಳೆ ದಿನ, ಇವತ್ತು ಬಂದಿರೋದು ಮುಖ್ಯ ಅಲ್ಲ. ಈ ನಾಗ ಪ್ರತಿಷ್ಠೆಯಲ್ಲಿ ಭಾಗವಹಿಸೋ ಒಂದು ಮಂಡಲ ಇದು. ಇವತ್ತು ಒಂದನೇ ಯಾಮ, ಯಾವ ಯಾಮ? ಒಂದನೇ ಯಾಮ. ನನಗೆ ಸುಸ್ತಾಗೋಯ್ತು, ಬೆಳಗ್ಗೆ ಮಲ್ಕೊಂಡ್ಬಿಡ್ತು ಅಂದರೆ ಯಾವ ರಾತ್ರಿ? ಇವತ್ತೇ ಶಿವರಾತ್ರಿ, ನಾಳೆನೇ ಕಾರ್ತಿಕ್ ಸೋಮವಾರ. ಇವತ್ತೇ ರಾತ್ರಿ ಅಂತ ಕೂತ್ಕೊಳ್ಳಿ, ಓಂ ನಮಃ ಶಿವಾಯ ಅಂತ ಜಪ ಮಾಡಿ, ಹೊತ್ತುಟ್ಟಷ್ಟಕ್ಕೆ ಈಶ್ವರಲಿಂಗ ಪ್ರತಿಷ್ಠಾಪನೆ ಆಗೋಗಿರುತ್ತೆ. ನೀವು ಬೆಳಗ್ಗೆನೆ ಬಂದು ಈಶ್ವರಲಿಂಗಕ್ಕೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕ ಇರುತ್ತೆ. ಪಂಚಾಮೃತ ಅಭಿಷೇಕ 7ರಿಂದ 8 ಎಲ್ಲರೂ ಕೂಡ ಬಂದು ಪಂಚಾಮೃತ ಅಭಿಷೇಕದಲ್ಲಿ ಭಾಗವಹಿಸಿ. ಎಲ್ಲರೂ ಸಂಕಲ್ಪ ತಗೊಂತೀನಿ ಬೆಳಗ್ಗೆ, ಪ್ರತಿಯೊಬ್ಬರಿಗೂ ಇರುತ್ತೆ ಸಂಕಲ್ಪ. ಸಂಕಲ್ಪ ತಗೊಂಡು ಅನ್ಯೋನ್ಯ ಸಹಾಯನ ಅಂತೇಳಿ ನಮ್ಮ ಅಣ್ಣವರು ವಿಶೇಷವಾಗಿ ಅಲಂಕಾರಕ್ಕೆ, ಅಭಿಷೇಕಕ್ಕೆ, ಪೂಜೆಗೆ ಏನೂ ಕೊರತೆ ಮಾಡಿಲ್ಲ, ಎಲ್ಲ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ನೀವು ಬಂದು ಕಣ್ ತುಂಬಿಕೊಳ್ಳಿ. ವಿಶೇಷವಾಗಿ ಒಂದು ನೋಡಿ, ಅಷ್ಟು ಹೂವು ಯಾರೂ ತರಲಿಲ್ಲ. ಸುಮಾರು ಅಂದರೆ ಎಷ್ಟು ಕೆಜಿ ಇದೆಯೋ ಗೊತ್ತೇ ಇಲ್ಲ ನನಗೆ. ಅಷ್ಟು ಹೂವನೂ ದೇವ್ರ ಮೇಲೆ ಹೊರಟೋಗುತ್ತೆ. ಬಂದು ತೀರ್ಥ ಪ್ರಸಾದ ತಗೊಂಡು ಕೈಯಲ್ಲಾದಂಥ ಸೇವೆ ಮಾಡಿಕೊಂಡು ನೀವು ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತಾ ಇದ್ದೀನಿ.
27-10-2025ರಂದು ವಿಶೇಷ ಏನಂದ್ರೆ, ಊರುಬಾಗಿಲು ಆಂಜನೇಯ ಸ್ವಾಮಿ ಅಶ್ವತ್ಥ ಕಟ್ಟೆಯನ್ನ ನಾವು ನಮ್ಮ ಕುಟುಂಬದವರು ಮತ್ತೆ ಓಂ ಶಕ್ತಿ ಗೆಳೆಯರ ಬಳಗದ ಎಲ್ಲರೂ ಸೇರಿ ಒಂದು ಜೀರ್ಣೋದ್ಧಾರ ಮಾಡಿದ್ದೀವಿ. ನಾಳೆ ಕಾರ್ತಿಕ್ ಮಾಸ ಮತ್ತೆ ಷಷ್ಠಿ ಇರೋದ್ರಿಂದ ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಿ, ವಿಶೇಷ ಏನಂದ್ರೆ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ನಾವು ಇಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡ್ತಾ ಇದ್ವಿ. ನಮ್ಮ ಸ್ವಾಮಿಗಳು ವಿಜಯನಗರದಲ್ಲಿ ಸುಮಾರು ಒಂದು 20-30 ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ಪಡೆದಂತ ಅಸ್ಟ್ರಾಲಜಿ ಸತ್ಯನಾರಾಯಣ ರಾವ್ ಅವರು ಒಂದು ವಿಶೇಷತೆ ನಮ್ಗೆ ಏನಂದ್ರೆ, ಅಶ್ವತ್ಥ ಕಟ್ಟೆಯಲ್ಲಿ ಶಿವಲಿಂಗ ಪ್ರತಿಷ್ಠಾಪನೆ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ನಮ್ಗೆ ಹೇಳಿದ್ರು. ಅದನ್ನ ನಾವು ಮನ್ಕೊಂಡು ನಾವು ನಾಳೆ ವಿಶೇಷವಾಗಿ ನಾಗರ ಕಲ್ಲುಗಳ ಪ್ರತಿಷ್ಠಾಪನೆ ಮತ್ತು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಆಗಮಿಸ್ತಾ ಇದ್ದಾರೆ ಮತ್ತು ಟೌನಿನ ಹಿರಿಯ ಮುಖಂಡರು, ಉದ್ಯಮಿಗಳಾದಂಥ ಬಿ.ವಿ. ಬೈರೇಗೌಡರು, ನಮ್ಮೆಲ್ಲರ ಹಿರಿಯರಾದಂಥ ಬಿ.ಎನ್. ಬಚ್ಚೇಗೌಡರು ಮತ್ತು ಅವ್ರ ಕುಟುಂಬದ ಎಲ್ಲರೂ ಸಹ ಭಾಗಿಯಾಗ್ತಾ ಇದ್ದಾರೆ. ಮತ್ತು ಟೌನಿನ ಎಲ್ಲ ನಮ್ಮ ಮುಖಂಡರುಗಳು ಈ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಪ್ರತಿಯೊಬ್ಬರು ಸಹ ನಾಳೆ ಕಾರ್ತಿಕ್ ಸೋಮವಾರ ಮತ್ತು ಷಷ್ಠಿ ಇರೋದ್ರಿಂದ ಬಂದು ಪ್ರತಿಯೊಬ್ಬರು ನಮ್ಮ ಶ್ರೀ ಊರುಬಾಗಿಲು ಆಂಜನೇಯ ಸ್ವಾಮಿ ಅಶ್ವತ್ಥ ಕಟ್ಟೆಯಲ್ಲಿ ದೇವರ ದರ್ಶನ ಮಾಡ್ಬೇಕಂತ ಹೇಳಿ ಎಲ್ಲ ಭಕ್ತಾದಿಗಳಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ.